ಬೀದರ್ನ ಬಸವ ಮಂಟಪದಲ್ಲಿ ಜಿಲ್ಲಾ ರಾಷ್ಟ್ರೀಯ ಬಸವದಳ, ಲಿಂಗಾಯತ ಸಮಾಜ, ಕ್ರಾಂತಿ ಗಂಗೋತ್ರಿ ಅಕ್ಕ ನಾಗಲಾಂಬಿಕ ಮಹಿಳಾ ಗಣದ ವತಿಯಿಂದ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ಸಾಮೂಹಿಕ ಇಷ್ಟಲಿಂಗ ಪೂಜೆ ಹಮ್ಮಿಕೊಳ್ಳಲಾಯಿತು. ಈ ಸಾಮೂಹಿಕ ಇಷ್ಟಲಿಂಗ ಪೂಜೆಯಲ್ಲಿ ಇಷ್ಟಲಿಂಗದ ಪ್ರಾತ್ಯಕ್ಷಿತೆಯನ್ನು ತೋರಿಸಿ ಮಾತೆ ಸತ್ಯದೇವಿ ಅವರು ಮಾತನಾಡಿದರು. ಮನದ ಮೈಲಿಗೆ ತೊಳೆದು ನಮ್ಮ ಕರ್ಮ ಫಲಗಳು ಅಳಿದು ಧರ್ಮ ಮಾರ್ಗದಲ್ಲಿ ನಡೆಯಲು ಇಷ್ಟಲಿಂಗದ ಅವಶ್ಯಕತೆ ಬಹಳಷ್ಟಿದೆ. ಪ್ರತಿಯೊಬ್ಬ ವ್ಯಕ್ತಿಯ ಅರಿವಿನ ಕಣ್ಣು ಅರಳಲು ಸಾಮೂಹಿಕ ಇಷ್ಟಲಿಂಗ ಪೂಜೆ ಮಾಡಬೇಕು ಎಂದು ಬಸವ ಮಂಟಪದ ಪೂಜ್ಯ ಶ್ರೀ ಸದ್ಗುರು ಮಾತೆ ಸತ್ಯದೇವರು ಮಾತನಾಡಿ ತಿಳಿಸಿದರು. ಮುಂದುವರೆದು ಮಾತನಾಡಿದ ಅವರು, ಪ್ರಪಂಚದ ಮೊಟ್ಟ ಮೊದಲ ಯೋಗಗುರು ಯೋಗ ಶಿವ ಬಸವೇಶ್ವರರನ್ನ ದ್ವಿತೀಯ ಶಂಭು ಎಂದು ಕರೆಯುತ್ತಾರೆ. ಇಂತಹ ಗುರು ಬಸವೇಶ್ವರರು ನೀಡಿದ ಇಷ್ಟಲಿಂಗ ಪೂಜೆಯನ್ನ ಶಿವರಾತ್ರಿಯ ದಿವಸ ಮಾಡಲಾಗ್ತಾ ಇದೆ. ಶರಣ ನಿದ್ರೆಗೈದರೆ ಜಪ ಕಾಣಿರೋ, ಶರಣನೆದ್ದು ಕುಳಿತರೆ ಶಿವರಾತ್ರಿ ಕಾಣಿರೋ ಎನ್ನುವಂತೆ ವರ್ಷದ ಎಲ್ಲಾ ದಿವಸವೂ ಲಿಂಗಾಯತರಿಗೆ ಶಿವರಾತ್ರಿಯೇ ಆಗಿದೆ ಎಂದು ಮಾತಾಜಿಯವರು ತಿಳಿಸಿದರು. ಬೆಂಗಳೂರಿನ ಶರಣ ಸಾಹಿತಿ ಸಚ್ಚಿದಾನಂದ ಚಟ್ನಳ್ಳಿ ಅವರು ಮಾತನಾಡಿ, ವರ್ಷವಿಡೀ ಮನುಷ್ಯ ತನ್ನ ಕೌಟುಂಬಿಕ ಜೀವನದ ಜಂಜಾಟದಲ್ಲಿ ಮುಳುಗಿ ಒದ್ದಾಡುತ್ತಿರ್ತಾನೆ. ಹೀಗಾಗಿ ಶಿವರಾತ್ರಿ ದಿವಸ ಉಪವಾಸ ಎನ್ನುವ ಪದ್ಧತಿ ಜಾರಿಗೆ ತರಲಾಗಿದೆ. ಉಪ ಎಂದರೆ ಹತ್ತಿರ, ವಾಸ ಎಂದರೆ ಇರುವುದು. ದೇವರ ಹತ್ತಿರಕ್ಕೆ ಇದ್ದು ಆತನ ಸ್ಮರಣೆ ಮಾಡುವುದೇ ಶಿವರಾತ್ರಿ. ಇದೊಂದು ಗಣಮೇಳ ಎಂದು ಹೆಸರಿಸಲಾಗಿದೆ. ಗಣ ಎಂದರೆ ಸಮೂಹ, ಮೇಳ ಎಂದರೆ ಸೇರುವುದು. ಬಸವಾದಿ ಶರಣರು ತ್ಯಾಗ ಬಲಿದಾನಗಳ ಮೂಲಕ ಇಷ್ಟಲಿಂಗ ಮತ್ತು ಧರ್ಮ ನೀಡಿರುವ ನಿಮಿತ್ತ ಸರ್ವಶರಣರ ದಿನಾಚರಣೆ ಮಾಡಿ ಶರಣರನ್ನ ಅಂತರಂಗದಲ್ಲಿ ಸ್ಮರಿಸುತ್ತಾ ಶಿವರಾತ್ರಿ ಆಚರಣೆ ಮಾಡಬೇಕು ಎಂದು ತಿಳಿಸಿದರು. ಅಖಿಲ ಭಾರತ ಲಿಂಗಾಯತ ಸಮನ್ವಯ ಸಮಿತಿಯ ರಾಜ್ಯ ಸಂಚಾಲಕ ಶ್ರೀಕಾಂತ ಸ್ವಾಮಿಯವರು ಮಾತನಾಡಿ, ಮಾರ್ಚ್ 22 ಮತ್ತು 23ರಂದು ಮಹಾದಂಡ ನಾಯಕರ ಸಂಸ್ಮರಣೆ ಬೀದರ್ ನಗರದಲ್ಲಿ ಜರುಗಲಿದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ಕರೆಸುವ ಪ್ರಯತ್ನ ಮಾಡಲಾಗ್ತಾ ಇದೆ. ಎಲ್ಲರೂ ಪಾಲ್ಗೊಳ್ಳಬೇಕು ಎಂದು ಈ ಮೂಲಕ ಕರೆ ನೀಡಿದರು. ಲಿಂಗಾಯತ ಧರ್ಮ ಮಹಾಸಭಾದ ಜಿಲ್ಲಾಧ್ಯಕ್ಷ ಹೌಶೆಟ್ಟಿ ಪಾಟೀಲ್ ಬಸವ ಧ್ವಜಾರೋಹಣ ನೆರವೇರಿಸಿದರು. ಇದೇ ವೇಳೆ ಇಷ್ಟಲಿಂಗ ಪೂಜೆಯಲ್ಲಿ ಪ್ರಮುಖರಾದ ಶಿವರಾಜ ಪಾಟೀಲ್ ಅತಿವಾಳ್, ಡಾಕ್ಟರ್ ಮಹೇಶ್ ಬಿರಾದರ್, ನಾಗಶೆಟ್ಟಿ ದಾಡಗಿ, ಬಸವರಾಜ ಸಂಗಮತ್, ಬಸವಂತರಾವ್ ಬಿರಾದರ್, ವಿಜಯಕುಮಾರ್ ಪೊಲೀಸ್ ಪಾಟೀಲ್, ನಾಗಶೆಟ್ಟಿ ದಾಡಗಿ, ಕಾಶಿನಾಥ್ ಪಾಟೀಲ್, ಡಾಕ್ಟರ್ ವೀರಶೆಟ್ಟಿ ಮೈಲೂರ್ಕರ್, ರಾಜ್ಕುಮಾರ್ ದಾಡಗಿ, ಡಾಕ್ಟರ್ ಸುರೇಶ್ ಪಾಟೀಲ್, ಅಕ್ಕ ಮಹಾದೇವಿ ಸ್ವಾಮಿ, ಸುನೀತಾ ಬಿರಾದರ್, ಶೀತಲ್ ಸೂರ್ಯವಂಶಿ ಸೇರಿದಂತೆ ಸಾವಿರಾರು ಶರಣ ಶರಣಿಯರು ಇಷ್ಟಲಿಂಗ ಪೂಜೆಯಲ್ಲಿ ಪಾಲ್ಗೊಂಡಿದ್ದರು.
ಬೀದರಿನ ಮಗ ಬಹಳ ವರ್ಷದಿಂದ ಬೆಂಗಳೂರಲ್ಲಿ ಇದ್ರು. ಬೆಂಗಳೂರ ಬಸವ ಮಂಟಪದಲ್ಲಿ ಮುಂದಾಳತ್ವವನ್ನು ವಹಿಸಿಕೊಂಡು ಕಾರ್ಯವನ್ನ ಮಾಡ್ತಾ ಇದ್ರು ಮಾತಾಜಿಯವರಿದ್ದಾಗ. ಆದ್ರೆ ಇವತ್ತು ನನಗೆ ತುಂಬಾ ಸಂತೋಷವಾಗ್ತಾ ಇದೆ, ಮತ್ತೆ ಮನೆ ಮಗ ಮತ್ತೆ ವಾಪಸ್ ಮನೆಗೆ ಬಂದಿದ್ದಾರೆ ಅಂತಕ್ಕಂಥದ್ದು. ಶರಣರಾಗಿರುವಂತಹ ಸಚ್ಚಿದಾನಂದ ಚಟ್ನಳ್ಳಿ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನ ಕೋರೋಣ.
ಅದೇ ರೀತಿಯಲ್ಲಿ ಎಲ್ಲ ನಮ್ಮ ಹಿರಿಯ ಚೇತನಗಳು ಇದ್ದಾರೆ. ನಮ್ಮ ಡಾಕ್ಟರ್ ಅಪ್ಪರದಾರೆ, ಔಷಧಿ ಅಪ್ಪರದಾರೆ, ತಾಯಂದಿರದಾರೆ, ಒಟ್ಟಾರೆ ಎಲ್ಲರ ಹೆಸರು ಹೇಳಲಿಕ್ಕೆ ಆಗೋದಿಲ್ಲ. ಹಾಗೆ ನಮ್ಮ ತಿವಳಪ್ಪರದಾರೆ, ಶಿವಶರಣಪ್ಪರದಾರೆ, ಹಾಗೆ ಒಟ್ಟಾರೆ ಎಲ್ಲ ಶರಣರಿಗೆ, ಎಲ್ಲ ಶರಣರಿಗೆ, ಎಲ್ಲ ತಾಯಂದಿರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಈಗ ಧ್ವಜ ಓಂ ಜೈ ಗುರುದೇವ ಹರ ಹರ ಮಹಾದೇವ್. ಈಗ ಎಲ್ಲೇ ಶರಣ ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ, ಶಾಂತಿ ಧ್ವನಿ ಮೊಳಗುತ್ತಿದೆ, ಬನ್ನಿರಲ್ಲ ಭೇದ ಭಾವ ತೊಡೆದೀಗ ಧಾರ್ಮಿಕತೆ ಧರ್ಮವೆಂಬುದು ಮಾನವ ಧರ್ಮ, ಧರ್ಮವೆಂಬುದು ವಿಶ್ವ ಧರ್ಮ ಛಲದವರು. ಜನ್ಮದ ಧರ್ಮ ಪಥವನ್ನು ತೋರಿ ಎಮ್ಮನೋದ್ಧರಿಸಿದ ಧರ್ಮಗುರು ಬಸವಂಗೆ ಶರಣು ಸಲ್ಲಿಸುವೆ. ಆದಿಗುರು ಬಸವಣ್ಣ. ಓಂ ಲಿಂಗಾಯ ನಮಃ. ಧರ್ಮವ ಪರಿಹರಿಸಿ ಧರ್ಮ ಮಾರ್ಗದಿ ನಡೆಸಿ ಕೋರ್ವೆಯಿಮ್ಯಮಗಿತ್ತು ದೀಕ್ಷೆ ಸಂಪದವ ಧರ್ಮ ರಕ್ಷೆಯ. ಓಂ ಲಿಂಗಾಯ ನಮಃ. ಗಣಕ್ಕೆ ಶರಣಾಗಿ ಹೇ, ಗಣಕ್ಕೆ ಶರಣಾಗಿ ಹೇ. ಜಯ ಸಚ್ಚಿದಾನಂದ ಜಯ ಅಯ್ಯ ಎನ್ನಗೆ ರುದ್ರಾಕ್ಷವೇ ಸರ್ವಸಿದ್ಧಿಯಯ್ಯ, ಅಯ್ಯ ನಿಮ್ಮ ಪಂಚವಕ್ತ್ರಗಳೇ ಪಂಚಮುಖ ರುದ್ರಾಕ್ಷಗಳಾದುವಾಗಿ ಅಯ್ಯ.
ಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಶಿವರಾತ್ರಿ ಅಂತಂದರೆ ಅಲ್ಲಿ ನಮ್ಮ ಗುರು ಬಸವಣ್ಣನವರು ಸಿದ್ಧಾಂತದಲ್ಲಿ, ವಚನ ಸಾಹಿತ್ಯದಲ್ಲಿ, ಲಿಂಗಾಯತ ಧರ್ಮ ಸಿದ್ಧಾಂತದಲ್ಲಿ ಶರಣ ನೆದ್ದು ಕುಳಿತರೆ ಶಿವರಾತ್ರಿ ಕಾಣಿರೋ, ಶರಣ ನಿದ್ರೆಗೈದರೆ ಜಪ ಕಾಣಿರೋ, ಶರಣ ನಡೆದುದೇ ಪಾವನ ಕಾಣಿರೋ, ಶರಣ ನುಡಿದುದೇ ಶಿವತತ್ವ ಕಾಣಿರೋ, ನಮ್ಮ ಲಿಂಗದೇವನ ಶರಣನ ಕಾಯಕವೇ ಕೈಲಾಸ ಕಾಣಿರೋ ಅಂತ ಗುರು ಬಸವಣ್ಣರು ಹೇಳಿದ್ದು. ಅಂದರೆ ಯಾಕೆ ಅಂದರೆ ಸಾಂಕೇತಿಕವಾಗಿ ಶಿವರಾತ್ರಿ ಯಾಕೆ ಆಚರಿಸ್ತಾರಂದರೆ, ಇಡೀ ವರ್ಷ ಕಾಲ ಮನುಷ್ಯ ಒಂದು ಲೋಕಲೌಕಿಕದ ಚಿಂತನೆಯಲ್ಲಿ ತನ್ನ ಕುಟುಂಬ ಎಲ್ಲ ಇದಕ್ಕೆ ನಿರ್ವಹಣೆಗಾಗಿ ಜೀವನ ಕಳೆದಿರ್ತಕ್ಕಂಥ ಮನುಷ್ಯ ಅಟ್ಲೀಸ್ಟ್ ವರ್ಷದಲ್ಲಿ ಒಮ್ಮೆಯಾದರೂ ಕೂಡ ಸಂಪೂರ್ಣವಾಗಿ ಪರಮಾತ್ಮನನ್ನು ಸ್ಮರಿಸಬೇಕು, ಲಿಂಗದೇವನನ್ನು ಸ್ಮರಿಸಬೇಕು, ದೇವರನ್ನು ಸ್ಮರಿಸಬೇಕು ಅಂತ ಹೇಳ್ಬಿಟ್ಟು ಅದಕ್ಕೆ ಶಿವರಾತ್ರಿ ದಿನ ಒಂದು ಉಪವಾಸ ಅಂತಕ್ಕಂಥ ಪದ್ಧತಿ ಜಾರಿಗೆ ತಂದಿದ್ದಾರೆ. ಉಪವಾಸ ಅಂದ್ರೆ ಏನು? ಅದು ಉಪ ಅಂದರೆ ಆ್ಯಕ್ಚುಲಿ ಕನ್ನಡದ ಶುದ್ಧ ಅರ್ಥದಲ್ಲಿ ಉಪ ಅಂದರೆ ಹತ್ತಿರ, ವಾಸ ಅಂದರೆ ವಾಸ ಮಾಡುವಂತ, ಹತ್ತಿರದಲ್ಲಿ ವಾಸ ಮಾಡುವಂತ. ಯಾರಿಗೆ ಹತ್ತಿರದಲ್ಲಿ ವಾಸ ಮಾಡಬೇಕು? ದೇವರಿಗೆ, ಲಿಂಗದೇವರಿಗೆ, ಪರಮಾತ್ಮನಿಗೆ, ಚಿಂತನೆಗೆ, ತತ್ವಕ್ಕೆ, ಧರ್ಮಕ್ಕೆ ಹತ್ತಿರವಾಗಿ ನೀನು ಅವತ್ತು ಒಂದಿನ ವಾಸ ಮಾಡು ಅಂತ ಹೇಳ್ಬಿಟ್ಟು ಇದು ನಮ್ಮ ಹಿರಿಯರು ಆದಿನಾದಿ ಕಾಲದಿಂದಲೂ ಪ್ರಚಲಿತದಲ್ಲಿ ತಂದಿದ್ದಾರೆ. ಆದರೆ ನಾವು ಲಿಂಗಾಯತ ಧರ್ಮೀಯರು, ಗುರು ಬಸವಣ್ಣನವರ ಭಕ್ತರು, ಶರಣ ಎದ್ದು ಕುಳಿತಾರೆ, ಇದು ಶಿವರಾತ್ರಿ. ಯಾಕೆಂದರೆ ನಾವು ಎದ್ದು ಕುಂತ್ರೇನೆ, ನಾವು ಯಾವಾಗ ನಮ್ಮ ಉಸಿರಾಡ್ತಾ ಇದ್ರೆ ಒಳಗಡೆ ಓಂ ಲಿಂಗಾಯ ನಮಃ, ಓಂ ಲಿಂಗಾಯ ನಮಃ ಅಂತಕ್ಕಂಥ ಮಂತ್ರ ನಾವು ಕಣ್ ತೆರೆದಿರುವವರೆಗೂ ನಮ್ಮ ಇದರಲ್ಲಿ ಅದು ನಮ್ಮ ಮನಸ್ಸಿನಲ್ಲಿ ಪಠಿಸ್ತಾನೆ ಇರ್ತದೆ. ಹೀಗಾಗಿ ಶರಣ ಎದ್ದು ಕುಳಿತಾರೆ, ಅದು ಶಿವರಾತ್ರಿ. ಶರಣ ನಿದ್ರೆಗೈದರೆ ಜಪ ಕಾಣಿರೋ, ಆ ಪರಮಾತ್ಮನ ಧ್ಯಾನ ಮಾಡ್ತಾನೆ ಮಾಡ್ತಾನೆ ನಾವು ಮಲಗೋದ್ರಿಂದ ನಮಗೆ ಅರಿವಿಲ್ದೇನೂ ಕೂಡ ನಮ್ಮ ಅಂತರಂಗದಲ್ಲಿ ಆ ಪರಮಾತ್ಮನ ಧ್ಯಾನ ನಡೀತದೆ. ಅದಕ್ಕಾಗಿ ಲಿಂಗವಂತರಿಗೆ ನಿತ್ಯ ನಿತ್ಯವೂ ಶಿವರಾತ್ರಿ. ಹರಿಹರ ಕವಿ ಗುರು ಬಸವಣ್ಣವ್ರ ಬಗ್ಗೆ ಹೇಳ್ತಾರೆ, ನಿತ್ಯ ನಿತ್ಯ ಶಿವರಾತ್ರಿಯ ಅಚ್ಚರಿಯಂ ಮಾಳಪ ಅಂತ. ಗುರು ಬಸವಣ್ಣವರು ದಿನನಿತ್ಯ ಶಿವರಾತ್ರಿ ಮಾಡ್ತಿದ್ರು. ಯಾಕೆಂದ್ರೆ ಅವರು ದಿನನಿತ್ಯ ಇಷ್ಟಲಿಂಗಾರ್ಚನೆ, ಸಾಯಂಕಾಲ, ಬೆಳಿಗ್ಗೆ, ಮಧ್ಯಾಹ್ನ ತ್ರಿಕಾಲ ಲಿಂಗಾರ್ಚನೆ ಮಾಡ್ತಿದ್ರು. ಅದಕ್ಕಾಗಿ ನಿತ್ಯ ನಿತ್ಯ ಶಿವರಾತ್ರಿ. ಆದರೆ ಲೋಕಲೌಕಿಕದ ದೃಷ್ಟಿಯಿಂದ ನಾವು ಕೂಡ ಇವತ್ತು ಶಿವರಾತ್ರಿಯನ್ನ ನಾವು ಗಣಮೇಳ ಅಂತ ಕರಿತೇವೆ. ಎಲ್ಲ ಶರಣ ಬಂಧುಗಳು ಈ ಧರ್ಮ ಪಥದಲ್ಲಿ ನಡೀತಕ್ಕಂಥ, ಗಣ ಅಂತಂದ್ರೆ ಒಂದು ಸಮೂಹ, ಒಂದೇ ಒಂದು ಮಾರ್ಗದಲ್ಲಿ ನಡೀತಕ್ಕಂಥ, ಒಂದು ಪಥದಲ್ಲಿ ನಡೀತಕ್ಕಂಥ ಶರಣ ಸಮೂಹಕ್ಕೆ ಗಣ ಅಂತಾರೆ. ಹಾಗೆ ನಾವು ಲಿಂಗಾಯತ ಧರ್ಮೀಯರೆಲ್ಲರೂ ಕೂಡ ಒಂದು ಕಡೆ ಸೇರಿ ಒಂದು ಗಣಮೇಳ ಮಾಡಬೇಕು. ಮತ್ತೆ ನಮ್ಮ ಶರಣರು, ಆದಿಶರಣರು, ಅವರು ತ್ಯಾಗ ಬಲಿದಾನಗಳಿಂದ ಈ ನಮ್ಮ ಲಿಂಗಾಯತ ಧರ್ಮವನ್ನು ನಮಗೆ ಉಳಿಸಿಕೊಟ್ಟಿದ್ದಾರೆ, ಈ ಶರಣ ಪಥವನ್ನು ಉಳಿಸಿಕೊಟ್ಟಿದ್ದಾರೆ. ಅವರ ಒಂದು ಸ್ಮರಣೆ ಮಾಡಲಿಕ್ಕೆ ನಮಗೆ ದಿನದ 365 ದಿನ ಸಾಕಾಗಲ್ಲ. ದಿನ ಒಬ್ಬರು ಜಯಂತಿ ಮಾಡಿದರೂ ಕೂಡ ನಮಗೆ ಸಾಕಾಗಲ್ಲ. ಅದಕ್ಕಾಗಿ ಈ ಒಂದು ಶಿವರಾತ್ರಿ ಎಂದು ನಾವು ಸರ್ವ ಶರಣರ ದಿನಾಚರಣೆಯನ್ನು ನಾವು ಮಾಡ್ತೇವೆ. ಅದಕ್ಕಾಗಿ ಶಿವರಾತ್ರಿ ಮತ್ತು ಗಣಮೇಳ ಸರ್ವ ಶರಣರ ದಿನಾಚರಣೆ ಅಂತ ಹೇಳ್ಬಿಟ್ಟು ಇವತ್ತಿನ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ನಾವು ಇದು ಜಾಗೃತೆಯ ರಾತ್ರಿ. ಮನುಷ್ಯ ತನ್ನ ಅರಿವಿನ ಕಣ್ಣನ್ನು ಅರಳಿಸ್ಕೊಳ್ಬೇಕು, ಪರಮಾತ್ಮನ ಚಿಂತನೆ ಮಾಡಬೇಕು, ಅಂತರಂಗದಲ್ಲಿ ಒಂದು ಜಾಗೃತಿಯನ್ನು ಮೂಡಿಸ್ಕೊಳ್ಬೇಕು ಅನ್ನೋದೇ ಶಿವರಾತ್ರಿಯ ಪ್ರಮುಖ ಉದ್ದೇಶ ಅಂತ ಹೇಳ್ತಾ ನನ್ನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲ ಆತ್ಮೀಯ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಇಂದು ವಿಶ್ವಗುರು ಬಸವಣ್ಣನವರ ಹಾಗೂ ಪರಮಪೂಜ್ಯ ಲಿಂಗಾನಂದ ಅಪ್ಪಾಜಿಯವರ, ಪರಮಪೂಜ್ಯ ಡಾಕ್ಟರ್ ಮಾತೆ ಮಹಾದೇವಿ ತಾಯಿಯವರ ಶುಭ ಆಶೀರ್ವಾದದೊಂದಿಗೆ ಜಿಲ್ಲಾ ಲಿಂಗಾಯತ ಸಮಾಜ, ಜಿಲ್ಲಾ ರಾಷ್ಟ್ರೀಯ ಬಸವದಳ ಹಾಗೂ ಕ್ರಾಂತಿ ಗಂಗೋತ್ರಿ ಮಹಿಳಾ ಗಣದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಂದಿನ ದಿವಸ ಮಹಾಶಿವರಾತ್ರಿಯ ನಿಮಿತ್ತ ಶರಣಗಣ ಮೇಳ ಕಾರ್ಯಕ್ರಮ ಇಂದು ನಡೆಯಿತು. ಈ ಒಂದು ಶಿವರಾತ್ರಿ ಕಾರ್ಯಕ್ರಮ ಅಂದಾಗ ಸಾಮೂಹಿಕ ಇಷ್ಟಲಿಂಗ ಪೂಜೆ ಬೀದರ್ನಲ್ಲಲ್ದನೆ ಮತ್ತೆಲ್ಲಿಯೂ ಕೂಡ ಅಷ್ಟೊಂದು ವಿಜೃಂಭಣೆಯಾಗಿ ನಡೆಯೋದಿಲ್ಲ. ಯಾಕೆ ಲಿಂಗ ಪೂಜೆನೆ ಮಾಡ್ಕೋಬೇಕು ಅಂತೇಳಂತಂದ್ರೆ, ಯೋಗಿ ಶಿವನು ಕೂಡ ಈ ಜಗತ್ತಿನಲ್ಲಿ ಲಿಂಗ ಪೂಜೆಯನ್ನ ಇದು ಶಿವನನ್ನ ಇದು ದೇವರನ್ನ ಕುರಿತು ಅವರು ಏನಂದ್ರೆ ಧ್ಯಾನವನ್ನ ತಪಸ್ಸನ್ನ ಮಾಡಿರ್ತಕ್ಕಂಥವ್ರು. ಹಾಗಾಗಿ ಅವರು ಕೂಡ ದೇವರನ್ನ ಕುರಿತು ತಪಸ್ಸನ್ನ ಮಾಡಿ ಶಿವ ಆಗ್ಯಾರ ಅಂದಾಗ ಆ ಒಂದು ಶಿವನ ದ್ವಿತೀಯ ಶಂಭು ಅಂತೇಳ್ಬಿಟ್ಟು ಗುರು ಬಸವಣ್ಣನವರನ್ನ ಕರೀತಾ ಇದ್ದಾರೆ. ಅಂದ್ರೆ ಆ ಶಿವ ಬೇರೆ ಅಲ್ಲ, ಗುರು ಬಸವಣ್ಣನವರು ಬೇರೆ ಅಲ್ಲ ಅಂತಕ್ಕಂಥದ್ದು. ಅಂತಹ ಗುರು ಬಸವಣ್ಣನವರನ್ನ ಇವತ್ತು ಗುರು ಬಸವಣ್ಣನವರು ಇಷ್ಟಲಿಂಗವನ್ನ ಕೊಟ್ಟಿದ್ದಾರೆ ಆ ದೇವನ ಕುರುಹಾಗಿ. ಗುರು ಬಸವಣ್ಣನವರಾಗ್ಲಿ ಶರಣರಾಗ್ಲಿ ಇವರೆಲ್ಲರೂ ಕೂಡ ಲಿಂಗ ಪೂಜೆಯನ್ನ ಮಾಡ್ತಾನೆ ಲಿಂಗದಲ್ಲೇ ಆ ದೇವರನ್ನ ಕಂಡಿರ್ತಕ್ಕಂಥವ್ರು. ಹಾಗೆ ಶಿವನು ಕೂಡ ಆ ಒಂದು ಧ್ಯಾನದಲ್ಲಿ ಆ ದೇವನ ಧ್ಯಾನವನ್ನ ಮಾಡಿರ್ತಕ್ಕಂಥವ್ರು. ಹಾಗಾಗಿ ನಾವೆಲ್ಲರೂ ಇವತ್ತ ನೇರವಾಗಿ ಅಂದ್ರೆ ನೇರವಾಗಿ ಗುರು ಬಸವಣ್ಣನವರ ಮೂಲಕ, ಅದೇ ರೀತಿಯಲ್ಲಿ ಶಿವನ ಮೂಲಕ ಏನಂದ್ರೆ ಇಷ್ಟಲಿಂಗಾರ್ಚನೆಯನ್ನ ಮಾಡಿ ನೇರವಾಗಿ ಪರಮಾತ್ಮನ ಧ್ಯಾನವನ್ನೇ ಮಾಡಬೇಕು ಅಂತ ಹೇಳಿ ಪ್ರತಿ ವರ್ಷವೂ ಕೂಡ ಸಾಮೂಹಿಕ ಇಷ್ಟಲಿಂಗಾರ್ಚನೆ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಅಸಂಖ್ಯಾತ ಜನ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಸೇರಿರ್ತಾರೆ. ಆ ಎಲ್ಲ ಶರಣ ಬಳಗದ ವತಿಯಿಂದ ಇವತ್ತಿನ ದಿವಸ ವಿಜೃಂಭಣೆಯಾಗಿ ಈ ಕಾರ್ಯಕ್ರಮ ನಡೆದಿದೆ ಅಂತಕ್ಕಂಥದ್ದು. ಹಾಗಾಗಿ ಈ ಶಿವರಲ್ಲಿ ಮೂರು ಜನ ಶಿವರು ಬರ್ತಾರೆ. ಒಬ್ರು ಪೌರಾಣಿಕ ಶಿವ, ಇನ್ನೊಬ್ರು ಯೋಗಿ ಶಿವ, ಮತ್ತೊಬ್ರು ಪರಶಿವ ಅಂತೇಳಿ. ಪೌರಾಣಿಕ ಶಿವ ಚಿತ್ರಕಾರರ ಪುರಾಣಿಕರ ತಲೆಯಲ್ಲಿ ಹುಟ್ಟುಕೊಂಡಿರುವಂತಹ ಶಿವ. ಆದ್ರೆ ಯೋಗಿ ಶಿವ ಈ ಜಗತ್ತಿನ ಮೊಟ್ಟ ಮೊದಲನೆಯ ಯೋಗಿ, ನಾಟ್ಯಗುರು, ವೈದ್ಯ ಗುರು ಅಂತೇಳಿ ಅವರನ್ನ ಕರೀತಾರೆ. ಈ ಜಗತ್ತಿನಲ್ಲಿ ಮೊಟ್ಟ ಮೊದಲಿಗೆ ಕೈಲಾಸ ಪರ್ವತದಲ್ಲಿ ತಪಸ್ಸನ್ನ ಮಾಡಿರುವಂತಹ ಶಿವ ಯೋಗಿ ಶಿವ. ಆ ನಂತರ ಪರಶಿವ ಯಾರು ಅಂದ್ರೆ ಆತನೇ ಸೃಷ್ಟಿಕರ್ತ ಲಿಂಗದೇವ. ಆತನ ಕುರುಹಾಗಿ ಕೊಟ್ಟಿರ್ತಕ್ಕಂಥದ್ದೇ ಇಷ್ಟಲಿಂಗ. ಆ ಇಷ್ಟಲಿಂಗವನ್ನ ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಸಾಮೂಹಿಕವಾಗಿ ಇಲ್ಲಿ ಮಾಡಿಕೊಂಡು ಇಂದು ಶಿವರಾತ್ರಿಯನ್ನ ಮಹಾ ಶರಣಗಣ ಮೇಳವನ್ನ ಆಚರಣೆಯನ್ನ ಮಾಡಿದ್ದೇವೆ. ಇವತ್ತಿನ ದಿವಸ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತ ಎಲ್ಲ ಶರಣರಿಗೆ ಧನ್ಯವಾದಗಳನ್ನ ಈ ಮೂಲಕ ತಿಳಿಪಡಿಸ್ತಾ ಇದ್ದೇವೆ. ಶರಣು ಶರಣಾರ್ಥಿ.